All belong. With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಎಂದಿನಂತೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾರ್ಕೆಟಿನ ಒಂದು ಅಪ್ಡೇಟಿನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ ಅಲ್ವಾ? ಸೊ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರ್ಬೋದು ಮಾರ್ಕೆಟಲ್ಲಿ ನಿಫ್ಟಿ ಏನಾಗಿದೆ ಅಂದರೆ ಸಾವಿರದ ಸಾರಿ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಪಾಯಿಂಟ್ಸಿಗೆ ಮಾರ್ಕೆಟ್ ಕ್ಲೋಸ್ ಆಗಿರ್ತಕ್ಕಂಥದ್ದು. ಅಪ್ರಾಕ್ಸಿಮೇಟ್ಲಿ ಅಂದರೆ ನೂರ ಅರವತ್ತಾರು ಪಾಯಿಂಟ್ ಆರು ಐದು ಪಾಯಿಂಟ್ಸ್ಗಳ ಒಂದು ಗೇನನ್ನು ಪಡ್ಕೊಂಡಿದೆ ಅಲ್ವಾ? ಸೊ ನಾವಿಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ನಾವು ನೋಡ್ತಾ ಇರ್ಬೋದು ಏನಾಗಿದೆ ಇಲ್ಲಿ ಮಾರ್ಕೆಟಲ್ಲಿ ಒಂದು ಒಳ್ಳೆ ಅಪ್ ಟ್ರೆಂಡ್, ಅಂದರೆ ಒಂದು ಒಳ್ಳೆ ಅಪ್ಸೈಡ್ ಮೊಮೆಂಟಮ್ನ ಕೊಟ್ಬಿಟ್ಟು ಮಾರ್ಕೆಟು ಒಂದು ಒಂಚೂರು ಫ್ಲ್ಯಾಟ್ ಆಯಿತು. ಆಮೇಲೆ ಮತ್ತೆ ಒಂದು ಪುಷನ್ನು ಕೊಟ್ಬಿಟ್ಟು ಮಾರ್ಕೆಟು ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಯಾವುದರಲ್ಲಿ? ನಿಫ್ಟಿಯಲ್ಲಿ ಅಲ್ವಾ? ಇನ್ನು ನಮ್ಮ ಬ್ಯಾಂಕ್ ನಿಫ್ಟಿಯ ಬಗ್ಗೆ ನಾವು ನೋಡೋದಾಯಿತು ಅಂತ ಹೇಳಿದ್ರೆ ಟೋಟಲ್ ಆಗಿ ಐದುನೂರ ಇಪ್ಪತ್ತು ಪಾಯಿಂಟ್ಸ್ಗಳ ಒಂದು ಗೇನನ್ನು ಪಡ್ಕೊಂಡಿದೆ ಮಾರ್ಕೆಟು. ಬೆಳಗ್ಗೆ ಟೈಮಲ್ಲಿ ಒಂದು ಒಳ್ಳೆ ಮೊಮೆಂಟಮ್, ಒಂದು ಒಳ್ಳೆಯ ಒಂದು ಮೂನು ಅಪ್ಸೈಡ್ ಮೊಮೆಂಟಮ್ನ ಕೊಟ್ಟು ಮತ್ತೆ ಕೆಳಗಡೆಗೆ ಬಂದು ಮತ್ತೆ ಮಾರ್ಕೆಟು ಅಪ್ಸೈಡಲ್ಲೇ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಒಟ್ಟಿನಲ್ಲಿ ಮಾರ್ಕೆಟಲ್ಲಿ ಒಂದು ಒಳ್ಳೆಯ ಒಂದು ಅರ್ನಿಂಗ್ ಅಪರ್ಚುನಿಟಿಯನ್ನು ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಯಾವುದರಲ್ಲಿ? ಬ್ಯಾಂಕ್ ನಿಫ್ಟಿಯಲ್ಲಿ. ಬ್ಯಾಂಕ್ ನಿಫ್ಟಿ ಕ್ಲೋಸಿಂಗ್ ಬಂದ್ಬಿಟ್ಟು ಐವತ್ತೊಂದು ಸಾವಿರದ ಮುನ್ನೂರ ನಲವತ್ತೆಂಟಕ್ಕಾಗಿರ್ತಕ್ಕಂಥದ್ದು. ಇನ್ನು ಸ್ನೇಹಿತರೆ, ಇವತ್ತಿನ ಅತಿ ಹೆಚ್ಚು ಮೂಮೆಂಟ್ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಮಿಡ್ ಕ್ಯಾಪಲ್ಲಿ. ಸೊ ಮಿಡ್ ಕ್ಯಾಪ್ ನಾವು ನೋಡ್ತಾ ಇರ್ಬೋದು, ಬೆಳಗ್ಗೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಕೆಳಗಡೆಗೆ ಬಂದು ಅದಾದಮೇಲೆ ಮತ್ತೆ ಒಂದು ಮೇಲ್ಗಡೆಗೆ ಪುಷನ್ನು ಕೊಟ್ಬಿಟ್ಟು ಮತ್ತೆ ಕೆಳಗಡೆಗೆ ಬಂದು ಮತ್ತೆ ಮೇಲ್ಗಡೆಗೆ ಒಂದು ಒಳ್ಳೆಯ ಮೊಮೆಂಟಮನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸೊ ಒಟ್ಟಿನಲ್ಲಿ ಮಿಡ್ ಕ್ಯಾಪಲ್ಲಿ ನಾವು ನೋಡಿದ್ವಿ ಅಂತ ಹೇಳಿದ್ರೆ ಒಂದು ಒಳ್ಳೆಯ ವಾಲಟೈಲಿಟಿಯನ್ನು ನೋಡೋದಕ್ಕೆ ಸಿಕ್ಕಿದೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಯಲ್ಲಿ ಮಾರ್ಕೆಟ್ ಇವತ್ತು ಅಪ್ಸೈಡ್ ಮೊಮೆಂಟಮ್ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿತ್ತು. ಅಷ್ಟೇ ಯಾಕೆ ಸ್ನೇಹಿತರೆ, ಈವನ್ ನಾವು ನಮ್ಮ ಓ ಐ ಸ್ಪ್ರೌಟ್ಸ್ನ ನೋಡಿದ್ರೆ, ಓ I sprouts ಏನು ಹೇಳ್ತಾ ಇದೆ ಇಲ್ಲಿ ನಾವು ನೋಡಿದ್ರೆ, ಓ I sprouts ನಮಗೆ ತುಂಬ ಕ್ಲಿಯರ್ ಆದಂತಹ ಒಂದು ಮಾಹಿತಿಯನ್ನು ಕೊಡ್ತಾ ಇದೆ. ಏನನ್ನು ಹೇಳ್ತಾ ಇದೆ ಓ I sprouts ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ಓ I ಸ್ಪ್ರೌಟ್ಸಲ್ಲಿ ರೈಸ್ ಇನ್ ಓ I ಮತ್ತು ರೈಸ್ ಇನ್ ಪ್ರೈಸನ್ನು ಹಾಕಿ ನಾವು ಚೆಕ್ ಮಾಡಿ ನೋಡಿದಾಗ ನಮಗೆ ಏನಾಗಿದೆ ಇಲ್ಲಿ, ಬೆಲೆಗಳು ವಾಲ್ಯೂಮಿನ ಜೊತೆ ಜೊತೆಯಲ್ಲಿ ಪ್ರೈಸ್ ಕೂಡ ಜಾಸ್ತಿ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಯಾವುದ್ರಲ್ಲಾಗಿದೆ ಆ ಥರ ಅಂತ ಹೇಳಿದ್ರೆ ಕಾಲ್ ಸೈಡಲ್ಲಿ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು.
ಸೊ ಸ್ನೇಹಿತರೆ, ಓ ಐನ ಯಾವ ರೀತಿಯಾಗಿ ಯೂಸ್ ಮಾಡ್ತಾರೆ ಅದೇ ರೀತಿಯಾಗಿ ಓ ಐ ಸ್ಪ್ರೌಟ್ಸ್ನ ಸಹ ಅಷ್ಟೇ ಇಂಪಾರ್ಟೆನ್ಸನ್ನು ಕೊಡಲಾಗತ್ತೆ ಒಂದು ಟ್ರೇಡಿಂಗಲ್ಲಿ. ಸೊ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನಗೆ ತಿಳಿಸ್ಕೊಡಿ. ನಾನು ನಿಮಗೆ ಒಂದು ಡೆಡಿಕೇಟೆಡ್ ಆದಂತಹ ಒಂದು ವಿಡಿಯೋನ ಮಾಡಿ ಓ I sprouts ಅಂದರೆ ಏನು, ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ಅರ್ಥ ಏನು, ಇದನ್ನು ಯಾವ ರೀತಿಯಾಗಿ ನಾವು ಅನಲೈಸನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡೋದಕ್ಕೆ ರೆಡಿ ಇದ್ದೀನಿ ಸ್ನೇಹಿತರೆ. ಆದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಯಾವ ಡೇಟಾ ಬೇಕಾಗಿದೆ, ಏನು ಇನ್ಫಾರ್ಮೇಷನ್ ಬೇಕಾಗಿದೆ ಅಂಥೇಳಿ ಅಲ್ವಾ. ಸೊ ಸ್ನೇಹಿತರೆ, ಇದು ಇತ್ತು ನಮ್ಮ ಇವತ್ತಿನ ಒಂದು ಓ ಐನ ಒಂದು ಅಪ್ಡೇಟು. ಇನ್ನು ನಾವು ಮಾರ್ಕೆಟಲ್ಲಿ ನೋಡೋದಾಯಿತು ಅಂತ ಹೇಳಿದ್ರೆ ಟೋಟಲ್ ಆಗಿ ಇವತ್ತಿನ ದಿವಸದಲ್ಲಿ ಒಂದು ಒಳ್ಳೆಯ ಏನಂತ ಹೇಳ್ತೀವಿ ನಾವು, ಅಡ್ವಾನ್ಸಸಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಒಂದು ಒಳ್ಳೆಯ ರೇಷಿಯೋದಲ್ಲಿ ಅಡ್ವಾನ್ಸಸ್ ಬಂದಿದೆ. ಡಿಕ್ಲೈನು ಸಹ ತುಂಬ ಕಡಿಮೆ ಇದೆ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಅಡ್ವಾನ್ಸು ತುಂಬ ಜಾಸ್ತಿ ಇದೆ, ಡಿಕ್ಲೈನ್ ತುಂಬ ಕಡಿಮೆ ಇದೆ ರೇಷಿಯೋ ಬಂದ್ಬಿಟ್ಟು. ಸೊ ಒಂದು ಒಳ್ಳೆ ಮೊಮೆಂಟಮ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೂವತ್ತೊಂಬತ್ತು ಸ್ಟಾಕು ಫಿಫ್ಟಿ ಟು ಹೈನ ಬ್ರೇಕ್ ಮಾಡಿರ್ತಕ್ಕಂಥದ್ದು. ಇನ್ನು ನಲವತ್ತ್ಮೂರು ಸ್ಟಾಕ್ಸ್ಗಳು ಏನಾಗಿದೆ, ಫಿಫ್ಟಿ ಟು ವೀಕ್ಸ್ಗಿಂತ ಲೋ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನಾವಿಲ್ಲಿ ನೋಡ್ಬೋದು ಯಾವುದ್ಯಾವುದು ಒಂದು ಫಿಫ್ಟಿ ಟು ವೀಕ್ಸಿನ ಹೈನ ಬ್ರೇಕ್ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇವೆಲ್ಲ ಸ್ಟಾಕ್ಸ್ ಏನಿದ್ದಾವೆ ಇವೆಲ್ಲವೂ ಸಹ ಫಿಫ್ಟಿ ಟು ವೀಕ್ಸಿನ ಒಂದು ಹೈನ ಬ್ರೇಕ್ ಮಾಡಿರ್ತಕ್ಕಂತಹ ಒಂದು ಸ್ಟಾಕ್ಸ್ಗಳಿದು. ಯಾವುದ್ಯಾವುದು ಇಲ್ಲಿ ನೋಡಿ, ಆವಾಸ್, ಅನಿಕೈಡ್ಸ್ ಅಲ್ವಾ. ಇವೆಲ್ಲವೂ ಏನು ಅಂತ ಹೇಳಿದ್ರೆ ಇವೆಲ್ಲವೂ ಸಹ ಫಿಫ್ಟಿ ಟು ವೀಕ್ಸಿನ ಒಂದು ಹೈನ ಬ್ರೇಕ್ ಮಾಡಿರ್ತಕ್ಕಂಥದ್ದು. ಸೊ ಫಂಡಮೆಂಟಲ್ ಅನಾಲಿಸಿಸಲ್ಲಿ ಯಾರು ಗಮನವನ್ನು ಹರಿಸ್ತೀರಾ ಅಥವಾ ಫಂಡಮೆಂಟಲ್ ಅನಾಲಿಸಿಸ್ ಬೇಸಸ್ ಮೇಲೆ ಯಾರು ಒಂದು ಯೋಚನೆ ಮಾಡ್ತೀರಾ ಅವರಿಗೆ ಈ ಡೇಟಾ ತುಂಬಾ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಡೇಟಾ ಏನಾಗುತ್ತೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. Fifty two high week, fifty two week high ಮತ್ತು ಫಿಫ್ಟಿ ಟು ವೀಕ್ ಲೋ, ಇವೆರಡೂ ಡೇಟಾನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರಿಗೆ ಅಂದರೆ ಒಂದು ಫಂಡಮೆಂಟಲ್ ಬೇಸ್ಡ್ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇರ್ತಕ್ಕಂಥವರಿಗೆ, ರೈಟ್. ಸೊ ಇದ್ರ ಬಗ್ಗೆನೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಸ್ನೇಹಿತರೆ. ಡೆಫಿನೆಟ್ಲಿ ಇದಕ್ಕೆ ಆದಂಥ ಒಂದು ಡೆಡಿಕೇಟೆಡ್ ವೀಡಿಯೋನ ಮಾಡ್ತೀನಿ. ಇನ್ನು ನಮ್ಮ ಅಪ್ಪರ್ ಸರ್ಕ್ಯೂಟ್ಸಲ್ಲಿ ಅಂತ ಹೇಳಿದ್ರೆ ಇನ್ನೂರ ನಲವತ್ತೇಳು ಸ್ಟಾಕ್ಸ್ ಅಪ್ಪರ್ ಸರ್ಕ್ಯೂಟನ್ನು ಹಿಟ್ಟಾಗಿರ್ತಕ್ಕಂಥದ್ದು, ಇಪ್ಪತ್ತಾರು ಸ್ಟಾಕ್ಸು ಲೋವರ್ ಸರ್ಕ್ಯೂಟನ್ನು ಹಿಟ್ಟಾಗಿರ್ತಕ್ಕಂಥದ್ದು ಅಲ್ವಾ. ಸೊ ಈ ಡೇಟಾ ನಮಗಿಲ್ಲಿ ಸಿಕ್ಕಿದೆ. ಇದು ತುಂಬ ಇನ್ಫಾರ್ಮೇಷನನ್ನು ಹೇಳುತ್ತೆ ಸ್ನೇಹಿತರೆ. ಏನನ್ನು ಹೇಳುತ್ತೆ ಅಂತ ಹೇಳಿದ್ರೆ ಓವರಾಲ್ ಮಾರ್ಕೆಟಿನ ಒಂದು ಡೈರೆಕ್ಷನ್ ಯಾವ ಸೈಡ್ ಇದೆ, ಅಪ್ ಸೈಡಲ್ಲಿ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಅದೇ ರೀತಿ ಲೋವರ್ ಸರ್ಕ್ಯೂಟಲ್ಲಿ ನ ಇಪ್ಪತ್ತಾರು ಸ್ಟಾಕ್ಸ್ಗಳು ಕಡಿಮೆ ಇದೆ than compare to the upper circuit. ಅಂದರೆ ಏನಿದ್ರ ಅರ್ಥ, ಮಾರ್ಕೆಟು ಡೌನ್ ಸೈಡಲ್ಲಿ ಕಡಿಮೆ ಮೊಮೆಂಟಮ್ ಇದೆ, ಅಪ್ ಸೈಡಲ್ಲಿ ಜಾಸ್ತಿ ಮೊಮೆಂಟಮ್ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು.
ಅದೇ ರೀತಿ ಸ್ನೇಹಿತರೆ, ನಾವು ಎಫ್ ಐ ಐಸ್ ಮತ್ತು ಡಿ ಐಸ್ನ ಡೇಟಾ ನೋಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಎಫ್ ಐ ಐಸ್ನವ್ರು ಏನು ಮಾಡಿದ್ದಾರೆ? ಇವತ್ತು ಸೆಲ್ಲಿಂಗನ್ನು ಮಾಡಿದ್ದಾರೆ. ಆದರೆ ನಮ್ಮ ಡಿ ಐ ಐಸ್ ಏನು ಮಾಡಿದ್ದಾರೆ? ಎರಡು ಸಾವಿರದ ಎಂಟುನೂರ ಎಂಟು ಕೋಟಿಯ ಒಂದು ನಿವೇಶನವನ್ನು ಮಾಡಿದ್ದಾರೆ. ಅದೇ ಇಲ್ಲಿ ಎಫ್ ಐ ಐಸು ಸಾವಿರದ ಐದುನೂರ ಮೂವತ್ತೆಂಟು ಕೋಟಿಯಷ್ಟು ಅಪ್ರಾಕ್ಸಿಮೇಟಾಗಿ ಸೆಲ್ಲಿಂಗನ್ನು ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ ಅಲ್ವಾ? ಸೊ ಇದು ಇತ್ತು ನಮ್ಮ ಇವತ್ತಿನ ಒಂದು ಎಫ್ ಐ ಐಸ್ ಮತ್ತು ಡಿ ಐ ಐಸ್ನ ಡೇಟಾ. ಇನ್ನು ಸ್ನೇಹಿತರೆ, ಇವತ್ತಿನ ಒಂದು ನಾವು ಮಾರ್ಕೆಟಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ಇವತ್ತಿನ ಒಂದು ಕಾರ್ಪೊರೇಟ್ ನ್ಯೂಸನ್ನು ನಾವು ಇಲ್ಲಿ ನೋಡಬಹುದು. ಕಾರ್ಪೊರೇಟ್ ನ್ಯೂಸ್, ಕಾರ್ಪೊರೇಟ್ ಅನೌನ್ಸ್ಮೆಂಟ್ಸನ್ನು ನೋಡಿದ್ರೆ ಅಥವಾ ಕಾರ್ಪೊರೇಟ್ ಆ್ಯಕ್ಷನ್ಸನ್ನು ನಾವು ನೋಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ತುಂಬ ಕ್ಲೀನಾಗಿ ಗೊತ್ತಾಗುತ್ತೆ, ಫೇಸ್ ವ್ಯಾಲ್ಯೂ ಸ್ಪ್ಲಿಟ್ ಆಗುವುದಿದೆ. ಯಾವುದು? ಅಕ್ಮೆ ಫಿನ್ ಟ್ರೇಡ್ ಇಂಡಿಯಾ ಲಿಮಿಟೆಡ್ ಅಂತಕ್ಕಂಥ ಕಂಪನಿಯ ಒಂದು ಫೇಸ್ ವ್ಯಾಲ್ಯೂ ಸ್ಪ್ಲಿಟ್ ಆಗುವುದಿದೆ. ಹದಿನೇಳನೇ ತಾರೀಕು ಏಪ್ರಿಲ್ಗೆ ಎಕ್ಸ್ ಡೇಟ್ ಇದೆ, ಹದಿನೆಂಟನೇ ತಾರೀಕು ಏಪ್ರಿಲ್ಗೆ ರೆಕಾರ್ಡ್ ಡೇಟ್ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸ್ನೇಹಿತರೆ, ಕ್ರಿಸಿಲ್ ಇಪ್ಪತ್ತಾರು ರೂಪಾಯಿಗಳ ಡಿವಿಡೆಂಡನ್ನು ಕೊಡ್ತಾ ಇದೆ. ಕ್ರಿಸಿಲ್ ಲಿಮಿಟೆಡ್, ಕ್ರಿಸಿಲ್ ಅಂದರೆ ಯಾರು? ಕ್ರಿಸಿಲ್ ಅಂತ ಹೇಳಿದ್ರೆ ಇವರು ಒಂದು ಯಾರು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಓಕೆ, ನಾನೇ ಹೇಳ್ತೀನಿ. ಗೊತ್ತಿರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಲ್ಲದೇ ಇರೋರು ದಯವಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡಿ, ನಿಮಗೆ ಹೇಳ್ತೀನಿ. ಕ್ರಿಸಿಲ್ ಅಂತ ಹೇಳಿದ್ರೆ ಇವರು ಒಂದು ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ. ಲೈಕ್ ನಮ್ಮ ಸಿಬಿಲ್ ಯಾವ ರೀತಿ ಇರುತ್ತಲ್ಲ, ಅದೇ ರೀತಿಯಾಗಿ ಕ್ರಿಸಿಲ್ ಕೂಡ ಒಂದು ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ, ಕಂಪನಿಗಳ ಒಂದು ರೇಟಿಂಗನ್ನು ಕೊಡ್ತಕ್ಕಂಥ ಒಂದು ಏಜೆನ್ಸಿ. ಸೊ ಇವರು ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ. ಎಕ್ಸ್ ಡೇಟ್ ಬಂದ್ಬಿಟ್ಟು ಹನ್ನೊಂದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ರೆಕಾರ್ಡ್ ಡೇಟು ಹದಿನಾಲ್ಕನೇ ತಾರೀಕು ಏಪ್ರಿಲ್ಗಿದೆ. ಸೊ ಇಂಟ್ರೆಸ್ಟೆಡ್ ನೀವಿಲ್ಲಿ ಆಲೋಚನೆಯನ್ನು ಮಾಡಬಹುದು. ಏನು ಆಲೋಚನೆಯನ್ನು ಮಾಡಬಹುದು ಅಂದರೆ, ಫಂಡಮೆಂಟಲ್ ಅನಾಲಿಸಿಸ್ ಯಾರು ಸ್ಟ್ರಾಂಗ್ ಇದೆ ಅವ್ರಿಗೆ ನಾನು ಏನು ಮಾತಾಡ್ತಾ ಇದ್ದೀನಿ ಅವ್ರಿಗೆ ಅರ್ಥ ಆಗಿರುತ್ತೆ. So take benefit of this. ಇನ್ನು ಸ್ನೇಹಿತರೆ, ಅಶೀನಾ ಹೌಸಿಂಗ್ ಲಿಮಿಟೆಡ್ನವರು ಒಂದು ರೂಪಾಯಿಯ ಒಂದು ಇಂಟ್ರೀಮ್ ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ. ಎಕ್ಸ್ ಡೇಟ್ ಹನ್ನೊಂದನೇ ತಾರೀಕು ಏಪ್ರಿಲ್ ಇದೆ, ರೆಕಾರ್ಡ್ ಡೇಟು ಹನ್ನೊಂದನೇ ತಾರೀಕು ಏಪ್ರಿಲೇ ಇದೆ. ಇನ್ನು ಸೀಮೆನ್ಸ್ ಲಿಮಿಟೆಡು ಡಿ ಮರ್ಜರ್ ಆಗೋದಿದೆ. ಸೀಮೆನ್ಸ್ ಲಿಮಿಟೆಡು ಡಿ ಮರ್ಜರ್ ಆಗೋದಿದೆ. ತುಂಬ ಕೇರ್ಫುಲ್ಲು, ಸ್ಟಾಕ್ ಪ್ರೈಸಸ್ಸು ಸ್ಪ್ಲಿಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಡಿ ಮರ್ಜರ್ ಆಗುವುದಿದೆ ಯಾವಾಗ? ಸೆವೆಂತ್ ಏಪ್ರಿಲ್ಗೆ, ಹೌದಾ? ಇನ್ನು ವರುಣ್ ಬ್ರೆವರೇಜಸ್, ವರುಣ್ ಬ್ರೇವರೇಜಸ್ನವರು ಐವತ್ತು ಪೈಸಾದ ಒಂದು ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ ಫೋರ್ತ್ ಆಫ್ ಏಪ್ರಿಲಿನ ಒಂದು ಎಕ್ಸ್ ಡೇಟಿನ ಪ್ರಕಾರ. ಫೋರ್ತ್ ಆಫ್ ಏಪ್ರಿಲಿನ ಒಂದು ಎಕ್ಸ್ ಡೇಟಿನ ಪ್ರಕಾರ ಇವರು ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ. D C M Shriram industries ಲಿಮಿಟೆಡ್ನವರು ಎರಡು ರೂಪಾಯಿಯ ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ. ಇವ್ರದ್ದು ಸಹ ರೆಕಾರ್ಡ್ ಡೇಟು ಮತ್ತು ಎಕ್ಸ್ ಡೇಟು ಎರಡೂ ಸಹ ಫೋರ್ತ್ ಆಫ್ ಏಪ್ರಿಲ್ ಇದೆ.
ಫ್ಯೂಷನ್ ಫಿನಾನ್ಸ್ ಲಿಮಿಟೆಡ್ನವರು ರೈಟ್ಸ್ ಇಶ್ಯೂ ಮಾಡ್ತಾ ಇದ್ದಾರೆ ಆನ್ the premium of ನೂರ ಇಪ್ಪತ್ತೊಂದು ರೂಪಾಯಿಯ ಪ್ರೀಮಿಯಮಿನ ಆಧಾರದ ಮೇಲೆ ಐವತ್ತೈದು ಇಷ್ಟು ನೈಂಟಿ ಒನ್ ಒಂದು ರೈಟ್ಸನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಯುನೈಟೆಡ್ ಸ್ಪಿರಿಟ್ಸ್ ಡಿವಿಡೆಂಡ್ ಕೊಡ್ತಾ ಇದೆ ನಾಲ್ಕು ರೂಪಾಯಿ, ಅಂದರೆ ಯು ಬಿ ಲಿಕ್ಕರ್ ನಮ್ಮ ಕಿಂಗ್ ಫಿಶರ್ನವ್ರದ್ದು. ಸೊ ಇವರು ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ ನಾಲ್ಕು ರೂಪಾಯಿಯ ಒಂದು dividend. Record date ex date ಮೂರನೇ ತಾರೀಕು ಏಪ್ರಿಲ್ ಇದೆ. ಈ ಮ್ಯಾಸ್ಟ್ಯಾಕ್ ಲಿಮಿಟೆಡ್ನವರು ಇಂಟ್ರಿಮ್ ಡಿವಿಡೆಂಡ್ ನಾನ್ನೂರು ನಾಲ್ಕು ರೂಪಾಯಿ ಐವತ್ತು ಪೈಸವನ್ನು ಕೊಡ್ತಾ ಇದ್ದಾರೆ. ರೆಕಾರ್ಡ್ ಡೇಟು ಇವತ್ತೇ ಎರಡನೇ ತಾರೀಕು ಏಪ್ರಿಲು, ಎಕ್ಸ್ ಡೇಟು ಇವತ್ತೇ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇವತ್ತಿಂದ ಆಗೋಗಿರೋದ್ರಿಂದ ನಾನು ಇವತ್ತಿನ ಜಾಸ್ತಿ ಕವರ್ ಮಾಡಲ್ಲ ಸ್ನೇಹಿತರೆ. ಬಟ್ ನಾವಿಲ್ಲಿ ನೋಡ್ತಾ ಇದ್ದೀವಿ, ಇವೆಲ್ಲವೂ ಏನಾಗಿದೆ ಒಂದು ಅಪ್ಡೇಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ಸೊ ಇನ್ನು ನಮ್ಮ ರೂಪಾಯಿಯ ಮೌಲ್ಯ ಡಾಲರಿನ ಎದುರಿಗೆ ಎಂಬತ್ತೈದು ರೂಪಾಯಿ ಅರವತ್ತು ಪೈಸೆ ಇರ್ತಕ್ಕಂಥದ್ದು, ಯೆನ್ನಿನ ಎದುರಿಗೆ ಐವತ್ತೇಳು ರೂಪಾಯಿ ಒಂಬತ್ತು ಪೈಸೆ, G B P Great Britain pound ನೂರ ಹತ್ತು ರೂಪಾಯಿ ಐವತ್ತೈದು ಪೈಸೆ, ಯೂರೋ ತೊಂಬತ್ತೆರಡು ರೂಪಾಯಿ ಮೂವತ್ತೊಂಬತ್ತು ಪೈಸೆ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್. ಸೊ ಸ್ನೇಹಿತರೆ, ಇದು ಇತ್ತು ಇವತ್ತಿನ ಒಂದು ನಿಫ್ಟಿಯ ರಿಲೇಟೆಡ್ ಅಥವಾ ಒಂದು ಮಾರ್ಕೆಟಿನ ರಿಲೇಟೆಡ್ ಆದಂಥ ಒಂದು ಇನ್ಫಾರ್ಮೇಷನು. ಅದಕ್ಕಿಂತ ಮುಂಚೆ last but not the least, ಇಂಡೆಕ್ಸ್ಗಳಲ್ಲಿ ಯಾವ ರೀತಿಯಾದಂತಹ ಒಂದು ಪರ್ಫಾರ್ಮೆನ್ಸ್ ಇತ್ತು ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳೋಣ. ಸೊ ಎಲ್ಲದಕ್ಕಿಂತ ಅತಿ ಹೆಚ್ಚಾಗಿ ಮೊಮೆಂಟಮ್ ಕೊಟ್ಟಿರ್ತಕ್ಕಂಥ ಇಂಡೆಕ್ಸ್ ಯಾವುದು? Nifty mid cap one fifty momentum fifty, ಸಾವಿರದ ಎಪ್ಪತ್ತಾರು ಪಾಯಿಂಟ್ಸ್ಗಳ ಒಂದು ಮೊಮೆಂಟಮನ್ನು ಕೊಟ್ಟಿರ್ತಕ್ಕಂಥದ್ದು. Nifty five hundred momentum fifty ಒಂಬೈನೂರ ಎಂಬತ್ನಾಲ್ಕು ಪಾಯಿಂಟು. ನಿಫ್ಟಿ ಕನ್ಸ್ಯೂಮರ್ ಡ್ಯೂರೇಬಲ್ಸ್ ನೋಡಿ, ಇದು ರೆಗ್ಯುಲರ್ ಆಗಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ಆಲೋಚನೆಯನ್ನು ಮಾಡಬಹುದು. ನಿಫ್ಟಿ ಕನ್ಸ್ಯೂಮರ್ ಡ್ಯೂರೇಬಲ್ಸಲ್ಲಿ ಎಂಟುನೂರ ಎಪ್ಪತ್ತ್ಮೂರು ರೂಪಾಯಿ ಒಂದು ಪಾಯಿಂಟ್ ಎಂಟುನೂರ ಎಪ್ಪತ್ತ್ಮೂರು ಪಾಯಿಂಟ್ಸ್ಗಳನ್ನು ಗೇನನ್ನು ಮಾಡಿಕೊಂಡಿದೆ. ಅದೇ ರೀತಿಯಾಗಿ ನಿಫ್ಟಿ ಮಿಡ್ ಕ್ಯಾಪ್ ಹಂಡ್ರೆಡ್ ಕೂಡ ಎಂಟುನೂರ ಇಪ್ಪತ್ತ್ಮೂರು ಪಾಯಿಂಟ್ಸು, ನಿಫ್ಟಿ ಆಲ್ಫಾ ಫಿಫ್ಟಿ ಏಳ್ನೂರ ಎಂಬತ್ನಾಲ್ಕು ಪಾಯಿಂಟ್ಸ್ಗಳ ಒಂದು ಗೇನನ್ನು ಪಡ್ಕೊಂಡಿದೆ. Nifty consumer durables, again I am telling, Nifty consumer ಡ್ಯೂರೇಬಲ್ಸಿನ ಸ್ಟಾಕ್ಸಿನ ಮೇಲೆ ಇಲ್ಲಿ ನಾವು ಗಮನವನ್ನು ಹರಿಸಬಹುದು. ಕಾರಣ ಏನು ಅಂತ ಹೇಳಿದ್ರೆ, ನಿಫ್ಟಿಯ ಇಂಡೆಕ್ಸಲ್ಲಿ ಟಾಪ್ ಫೈವ್ ಅಲ್ಲಿ ಇದು ಸಹ ಹೆಸರು ರೆಗ್ಯುಲರ್ ಆಗಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನವನ್ನು ನೀವು ರಿಸರ್ಚ್ ಮಾಡಬೇಕಾದ್ರೆ ಆಲೋಚಿಸಬಹುದು, ರೈಟ್. ಅದೇ ರೀತಿಯಾಗಿ ಸ್ನೇಹಿತರೆ, ಇನ್ನು ನಾವು ತುಂಬ ಜಾಸ್ತಿ ಬಿದ್ದಂಥ ಸ್ಟಾಕ್ಸ್ ಅಂತ ಹೇಳಿದ್ರೆ C P S C ನಿಫ್ಟಿ ಇಪ್ಪತ್ತ್ಮೂರು ಪಾಯಿಂಟ್ಸ್ಗಳ ಒಂದು ಇಳಿಕೆಯನ್ನು ಕಂಡಿದೆ. ಕಾರ್ಪೊರೇಟ್ ಗ್ರೂಪ್ ಆದಿತ್ಯ ಬಿರ್ಲಾದವ್ರದ್ದು ಹದಿನಾಲ್ಕು ರೂಪಾಯಿ ಗಳಿಕೆ ಅಲ್ಲ ಇಳಿಕೆಯನ್ನು ಕಂಡಿದೆ. ನಿಫ್ಟಿ ಇಂಡಿಯಾ ಡಿಫೆನ್ಸ್ನವ್ರದ್ದು ನಾಲ್ಕು ರೂಪಾಯಿ ನಾಲ್ಕು ಪಾಯಿಂಟ್ಸ್ ಮೈನಸ್ಸಲ್ಲಿದೆ. Nifty fifty P R one X ಇನ್ವರ್ಸ್ನವ್ರದ್ದು ಒಂದು ರೂಪಾಯಿ ಐವತ್ತೈದು ಪೈಸಾ ನೆಗೆಟಿವಲ್ಲಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು.
ಅಲ್ವಾ? ಸೊ ಸ್ನೇಹಿತರೆ, ಇದು ಇತ್ತು ನಮ್ಮ ಇವತ್ತಿನ ಒಂದು ಮಾರ್ಕೆಟಿನ ಅಪ್ಡೇಟು. ಸೊ ನಿಮಗೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಹೊಸ ಬ್ಯಾಚಸ್ಸು ಇಷ್ಟರಲ್ಲಿ ಶುರುವಾಗುತ್ತೆ, ಎನ್ಕ್ವೈರಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಕರೆ ಮಾಡಿ. ನೀವು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ, ಕೋರ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ಕಾಲ್ನ ಮಾಡಿ, ರೈಟ್? ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವೀಡಿಯೋನ ಹಂಚ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಸೆಷನ್ಸನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಸೆಷನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.